ಮುಂಬರುವ ವರ್ಷ 2024 ತುಂಬಾ ವಿಶೇಷವಾಗಿದೆ. ಯಾಕಂದ್ರೆ ಈ ವರ್ಷ ಅನೇಕ ಗ್ರಹಗಳು ರಾಶಿಯನ್ನ ಬದಲಾಯಿಸ್ತಾ ಇವೆ. ಗ್ರಹಗಳ ರಾಶಿ ಬದಲಾವಣೆಯ ಸಮಯದಲ್ಲಿ ಶುಭ ಅಥವಾ ಅಶುಭ ಯೋಗಗಳು ರೂಪುಗೊಳ್ಳುತ್ತವೆ. ಹೀಗೆ ರೂಪುಗೊಂಡಂತಹ ಯೋಗಗಳು ಮಾನವನ ಜೀವನದ ಮೇಲೆ ಮಹತ್ತರವಾದ ಪ್ರಭಾವವನ್ನು ಬೀರ್ತವೆ. ಹೀಗಾಗಿ ಮಂಗಳ ಗ್ರಹವು 2024ರ ಆರಂಭದಲ್ಲಿ ಮಕರ ರಾಶಿಯನ್ನ ಪ್ರವೇಶಿಸಲಿದೆ. ಮಂಗಳನು ಮಕರ ರಾಶಿಯನ್ನ ಪ್ರವೇಶಿಸೋದ್ರಿಂದ ರುಚಕ ರಾಜಯೋಗ ರೂಪುಗೊಳ್ತಾ ಇದೆ. ಈ ರುಚಕ ರಾಜಯೋಗದ ಪ್ರಭಾವ ಎಲ್ಲ 12 ರಾಶಿಯವರ ಮೇಲೂ ಕಂಡು ಬಂದರೂ ಕೂಡ ಕೆಲವು ರಾಶಿಯವರಿಗೆ ಯಶಸ್ಸನ್ನ ನೀಡಲಿದೆ. ಉತ್ತಮ ಸಂಪತ್ತು ಪಡೆಯಲು ಸಹ ಸಾಧ್ಯವಿದೆ. ಹಾಗಾದರೆ ಆ ಅದೃಷ್ಟದ ರಾಶಿಗಳು ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೇಷರಾಶಿ. ಮಂಗಳ ಗ್ರಹ ಮೇಷರಾಶಿಯ 10ನೇ ಮನೆಗೆ ಸಾಕೋದ್ರಿಂದ ಈ ಮನೆಯಲ್ಲಿ ರುಚಕ ರಾಜಯೋಗ ರೂಪುಗೊಳ್ಳುತ್ತೆ. ಹೀಗಾಗಿ ಈ ಮೇಷರಾಶಿಯವರು ಕೆಲಸ ಮತ್ತು ವ್ಯವಹಾರದಲ್ಲಿ ಉತ್ತಮ ಪ್ರಗತಿಯನ್ನು ಕಾಣ್ತಾರೆ. ಉದ್ಯೋಗಿಗಳು ಕಚೇರಿಯಲ್ಲಿ ಉತ್ತಮ ಲಾಭವನ್ನು ಪಡೀತಾರೆ. ನೀವು ಯಾವುದೇ ಕೆಲಸ ಮಾಡ್ತಾ ಇದ್ರೂ ಕೂಡ ಕೆಲಸದ ಸ್ಥಳದಲ್ಲಿ ನಿಮಗೆ ಎಲ್ಲ ರೀತಿಯಿಂದಲೂ ಕೂಡ ಯಶಸ್ಸು ಲಭಿಸುತ್ತೆ. ಮೇಷರಾಶಿಯವರು ವೃತ್ತಿಪರವಾಗಿ ಉತ್ತಮ ಪ್ರಗತಿಯನ್ನ ಕಂಡುಕೊಳ್ತಾರೆ. ಸಾಕಷ್ಟು ಹಣ ಗಳಿಸುವಂತಹ ಅವಕಾಶ ಕೂಡ ಮೇಷರಾಶಿಯವರಿಗೆ ಈ ರುಚಕ ರಾಜಯೋಗದ ಸಂದರ್ಭದಲ್ಲಿ ರೂಪುಗೊಳ್ಳುತ್ತೆ. ನಿರುದ್ಯೋಗಿಗಳಿಗೆ ಅಂದುಕೊಂಡ ಉದ್ಯೋಗ ಸಿಗಲಿದೆ. ವ್ಯಾಪಾರಸ್ಥರು ಅಧಿಕ ಲಾಭವನ್ನು ಪಡೆಯುವ ಸಾಧ್ಯತೆ ಕೂಡ ದಟ್ಟಣವಾಗಿದೆ. ಮೇಷರಾಶಿಯ ವ್ಯಾಪಾರಸ್ಥರು ಹಣಕಾಸಿನ ವಿಚಾರದಲ್ಲಿ ಹೆಚ್ಚಿನ ಲಾಭವನ್ನು ಗಳಿಸಲಿದ್ದಾರೆ. ರಿಯಲ್ ಎಸ್ಟೇಟ್ಗೆ ಸಂಬಂಧಿಸಿದಂತಹ ಮೇಷರಾಶಿಯವರು ಕೆಲಸ ಮಾಡುವ ಜನರು ಮಂಗಳನ ಅನುಗ್ರಹದಿಂದ ಉತ್ತಮ ಲಾಭವನ್ನು ಕೂಡ ಪಡೆಯಲಿದ್ದಾರೆ. ಇನ್ನು ವೃಷಭ ರಾಶಿ. ರುಚಕ ರಾಜಯೋಗ ವೃಷಭ ರಾಶಿಯ 9ನೇ ಮನೆಯಲ್ಲಿ ರೂಪುಗೊಳ್ಳುತ್ತೆ. ಇದರಿಂದ ಈ ಒಂದು ವೃಷಭ ರಾಶಿಯ ಜನರಿಗೆ ಭಾಗ್ಯದ ಬಾಗಿಲು ತೆರೆದಂತೆಯೇ ಭಾಗ್ಯದ ಅದೃಷ್ಟದ ಸಂಪೂರ್ಣ ಬೆಂಬಲ ಕೂಡ ಸಿಗಲಿದೆ. ಎಲ್ಲ ಕೆಲಸಗಳಲ್ಲಿ ವೃಷಭ ರಾಶಿಯವರು ಯಶಸ್ಸನ್ನ ಕಾಣ್ತಾರೆ. ಕೈಯಿಟ್ಟಲ್ಲೆಲ್ಲ ಯಶಸ್ಸು. ಮಾತ್ರವಲ್ಲದೆ ಸಮಾಜದಲ್ಲಿ ಕೀರ್ತಿ, ಸಂಪತ್ತು, ಮತ್ತೆ ಪ್ರತಿಷ್ಠೆ ಹೆಚ್ಚಾಗತ್ತೆ. ಕೆಲಸದಲ್ಲಿ ತಂದೆ ಮತ್ತು ಗುರುಗಳಿಂದ ಸಂಪೂರ್ಣ ಬೆಂಬಲವನ್ನು ಕೂಡ ಪಡೀತಾರೆ ವೃಷಭ ರಾಶಿಯವರು. ಅತಿ ಮುಖ್ಯವಾಗಿ ಬಹುಕಾಲದ ಆಸೆಗಳು ಏನಿರ್ತವೆ ಆ ಎಲ್ಲ ಆಸೆಗಳನ್ನ ವೃಷಭ ರಾಶಿಯವರು ಈ ವರ್ಷದ ಅಂದರೆ 2024ರ ವರ್ಷದ ಹೊಸ ವರ್ಷದ ಮೊದಲ ಭಾಗದಲ್ಲಿ ರೂಪುಗೊಳ್ಳುವಂಥ ರುಚಕ ರಾಜಯೋಗದ ಸಂದರ್ಭದಲ್ಲಿ ಅದನ್ನ ಆ ಎಲ್ಲ ಗುರಿಗಳನ್ನ ಆಸೆಗಳನ್ನ ಈಡೇರಿಸಿಕೊಳ್ಳೋದಕ್ಕೆ ಸಾಧ್ಯ. ಕೆಲಸಕ್ಕೆ ಸಂಬಂಧಿಸಿದಂತಹ ವೃಷಭ ರಾಶಿಯ ಜನರು ಪ್ರವಾಸಗಳನ್ನು ಕೈಗೊಳ್ಳಬೇಕಾಗಿ ಬರಬಹುದು. ಈ ಪ್ರವಾಸವು ಆರ್ಥಿಕ ಲಾಭವನ್ನು ತಂದುಕೊಡಲಿದೆ. ವಿದೇಶದಲ್ಲಿ ಓದಲು ಬಯಸುವಂತಹ ವಿದ್ಯಾರ್ಥಿಗಳಿಗೆ ಇದು ಬಹಳ ಒಳ್ಳೆಯ ಅವಕಾಶವನ್ನು ತಂದುಕೊಡುತ್ತೆ. ವಿದೇಶಕ್ಕೆ ಹೋಗುವಂತಹ ಒಂದು ಯೋಗ ಕೂಡ ನಿಮಗಿದೆ.
ಇನ್ನು ತುಲಾರಾಶಿ. ತುಲಾರಾಶಿಯ ನಾಲ್ಕನೇ ಮನೆಯಲ್ಲಿ ರುಚಕ ರಾಜಯೋಗ ರೂಪುಗೊಳ್ಳುತ್ತೆ. ಹೀಗೆ ಈ ರಾಶಿಯವರು ಎಲ್ಲ ರೀತಿಯ ಭೌತಿಕ ಸೌಕರ್ಯಗಳನ್ನ, ಭೌತಿಕ ಸುಖ ಸಂತೋಷಗಳನ್ನ ಪಡೀತಾರೆ. ತುಲಾರಾಶಿಯವರು ಆಸ್ತಿ, ವಾಹನ ಇತ್ಯಾದಿಗಳನ್ನ ಖರೀದಿಸೋದಕ್ಕೂ ಕೂಡ ಬಹಳ ದೊಡ್ಡ ಅವಕಾಶವನ್ನ ಮಂಗಳ ಒದಗಿಸಿಕೊಡ್ತಾನೆ. ತುಲಾರಾಶಿಯವರು ಪಿತ್ರಾರ್ಜಿತ ಆಸ್ತಿಯಿಂದ ಉತ್ತಮ ಲಾಭವನ್ನು ಕೂಡ ಪಡೀತಾರೆ. ಮತ್ತೆ ಹಣಕಾಸಿನ ವಿಚಾರದಲ್ಲೂ ಕೂಡ ಅಧಿಕ ಯಶಸ್ಸನ್ನು ಕೂಡ ಪಡೆಯೋದಕ್ಕೆ ಹಣಕಾಸಿನ ವಿಚಾರದಲ್ಲಿ ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿರುವಂಥವರಿಗೆ ಅಧಿಕ ಲಾಭ ದೊರೆಯಲಿದೆ. ತುಲಾರಾಶಿಯವರಿಗೆ ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತೆ. ಉದ್ಯೋಗಿಗಳಿಗೆ ಕಚೇರಿಯಲ್ಲಿ ಬಡ್ತಿ ದೊರೆಯುವಂಥ ಸಾಧ್ಯತೆ ಕೂಡ ಇದೆ. ಹಾಗೆ ಸಂಬಳ ಏರಿಕೆಯಾಗುವ ಸಾಧ್ಯತೆ ಕೂಡ ಇದೆ. ಕೆಲವರಿಗೆ ಹೊಸ ಉದ್ಯೋಗ ಕೂಡ ಸಿಗಬಹುದು. ಒಳ್ಳೆ ಸಂಸ್ಥೆಯಿಂದ ಅಥವಾ ಒಳ್ಳೆ ಕಂಪನಿಗಳಿಂದ ನಿಮಗೆ ಒಳ್ಳೆಯ ಆಫರ್ಗಳು ಕೂಡ ಬರುವಂತಹ ಸಾಧ್ಯತೆ ತುಲಾರಾಶಿಯವರಿಗಿದೆ. ಒಟ್ಟಾರೆಯಾಗಿ ಈ ಮೂರು ರಾಶಿಯವರಿಗೆ, ಮೇಷರಾಶಿ, ವೃಷಭ ರಾಶಿ, ತುಲಾರಾಶಿ, ಈ ಮೂರು ರಾಶಿಯವರಿಗೆ 2024ರ ಆರಂಭದಲ್ಲಿ ಮಕರ ರಾಶಿಯನ್ನ ಏನು ಮಂಗಳ ಪ್ರವೇಶ ಮಾಡ್ತಾನೆ, ಆ ಸಂದರ್ಭದಲ್ಲಿ ರೂಪುಗೊಳ್ಳುವಂತಹ ರುಚಕ ರಾಜಯೋಗದಿಂದ ಅದೃಷ್ಟ ಬದಲಾಗಲಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.